ನಮಸ್ತೆ ಸ್ನೇಹಿತರೆ, Sirisinchana ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಗೆಳತಿ ಭಾಗ್ಯ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲೇ ಇರುವ ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಸ್ನೇಹಿತರೆ, ನಾನಿಂದು ರಾಯರ ಆರಾಧನೆ ಪ್ರಯುಕ್ತ ಕಾಮಧೇನು ಕ್ಷೇತ್ರದಲ್ಲಿನ ಭಕ್ತಿ ಪಯಣದ ಅನುಭವವನ್ನು ಹಂಚಿಕೊಳ್ಳುತ್ತಿದ್ದೇನೆ. ಆತ್ಮೀಯರೇ, ಜೀವನದ ಜಂಜಾಟದಲ್ಲಿ ನಮ್ಮೆಲ್ಲರ ಮನಸ್ಸು ಶಾಂತಿಯನ್ನು ಹುಡುಕುತ್ತಿರುತ್ತದೆ. ಅಂತಹ ಶಾಂತಿಯ ಹುಡುಕಾಟಕ್ಕೆ ಉತ್ತರ ಸಿಕ್ಕಿದ್ದು ಕಾಮಧೇನು ಕ್ಷೇತ್ರದಲ್ಲಿ. ರಾಯರ ಆರಾಧನಾ ಮಹೋತ್ಸವದ ಪುಣ್ಯ ಸಂದರ್ಭದಲ್ಲಿ ನಾನು ಈ ಪವಿತ್ರ ಕ್ಷೇತ್ರಕ್ಕೆ ಭೇಟಿ ನೀಡಿದೆ. ದೇವಾಲಯದ ಹೊಸ್ತಿಲು ದಾಟುತ್ತಿದ್ದಂತೆ ಅಲ್ಲಿನ ವಾತಾವರಣ ನನ್ನನ್ನು ಬೇರೊಂದು ಲೋಕಕ್ಕೆ ಕರೆದೊಯ್ದಿತು. ಆರಾಧನೆಗಾಗಿ ದೇವಸ್ಥಾನವನ್ನು ನಾನಾ ಬಗೆಯ ಹೂಗಳು, ವಿದ್ಯುತ್ ದೀಪಗಳು ಮತ್ತು ತಳಿರು ತೋರಣಗಳಿಂದ ಸಿಂಗರಿಸಲಾಗಿತ್ತು. ವಿಶೇಷವಾಗಿ ರಾಯರ ಬೃಂದಾವನವು ಸುಂದರವಾದ ಹೂವಿನ ಮಾಲೆಗಳಿಂದ ಅಲಂಕೃತವಾಗಿತ್ತು. ಆ ದೃಶ್ಯ ನನ್ನ ಕಣ್ಮನ ಸೆಳೆಯಿತು. ಈ ದಿನ ಇಲ್ಲಿ ವಿಶೇಷ ಪೂಜೆಗಳು, ಮಂಗಳಾರತಿ ಮತ್ತು ಮಹಾಪ್ರಸಾದದ ವ್ಯವಸ್ಥೆ ಮಾಡಲಾಗಿತ್ತು. ಸಾವಿರಾರು ಭಕ್ತರ ನಡುವೆ ನಾನೂ ಒಬ್ಬಳಾಗಿ ರಾಯರ ಜಪದಲ್ಲಿ, ಅವರ ಸೇವೆಗಳಲ್ಲಿ ಭಾಗಿಯಾದೆ. ಆ ಸಮಯದಲ್ಲಿ ರಾಯರು ತಮ್ಮ ಭಕ್ತರ ಕಷ್ಟಗಳನ್ನು ದೂರ ಮಾಡುತ್ತಾರೆ ಎಂಬ ಪವಾಡಗಳ ಕಥೆಗಳು ನನ್ನ ಕಿವಿಗೆ ಬೀಳುತ್ತಿದ್ದವು. ನಂಬಿಕೆಯೊಂದಿಗೆ ಪ್ರಾರ್ಥಿಸಿದರೆ ರಾಯರು ಖಂಡಿತವಾಗಿ ಹರಸುತ್ತಾರೆ ಎಂಬುದಕ್ಕೆ ಆ ಕ್ಷೇತ್ರದ ಪ್ರಶಾಂತತೆಯೇ ಸಾಕ್ಷಿ. ಇಂತಹ ಭಕ್ತಿಭಾವದ ಪವಾಡಗಳನ್ನು ಕಣ್ತುಂಬಿಕೊಳ್ಳಲು, ರಾಯರ ಅನುಗ್ರಹ ಪಡೆಯಲು ನೀವು ಈ ಕ್ಷೇತ್ರಕ್ಕೆ ಭೇಟಿ ನೀಡಬಹುದು. ಇಲ್ಲಿ ನೀವು ಬೆಂಗಳೂರಿನಲ್ಲಿದ್ದರೆ ಶ್ರೀ ರಾಯರ ದರ್ಶನಕ್ಕಾಗಿ ಇಲ್ಲಿಗೆ ಬರುವುದು ಬಹಳ ಸುಲಭ. ಕಾಮಧೇನು ಕ್ಷೇತ್ರವಿರುವ ವಿಳಾಸ: ಶ್ರೀ ಕಾಮಧೇನು ಕ್ಷೇತ್ರ, ವಡ್ಡರಹಳ್ಳಿ ಮುಖ್ಯ ರಸ್ತೆ, ಕಡಬಗೆರೆ, ದಾಸನಪುರ, ಬೆಂಗಳೂರು. ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು.